ನಮಸ್ಕಾರ, ನನ್ನ ಹೆಸರು ಜೀಶಾನ್ ಅಂತ. ಒಂದು 13 ವರ್ಷದಿಂದ ಸೇವೆ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತು, ಕೋವಿಡ್ ಟೈಮಲ್ಲಿರಲಿ ಬೇರೆ ಟೈಮಲ್ಲಿ ಯಾವ ಟೈಮಿನ ಅಂತೇಳಿ. ಇದು ಹೋಗಿರೋದು ಸೇವೆ ಗಾಡಿ. ಆ್ಯಕ್ಚುಲಿ ಬೆಳಗ್ಗೆ ಒಂದು ಕೇಸ್ ಫೋನ್ ಮಾಡಿದ್ರು, ವೆರಿ ಕ್ರಿಟಿಕಲ್ ಇತ್ತು. ಇಲ್ಲಿಂದ ಫಾದರ್ ಮುಲ್ಲರ್ ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು. ಫಾದರ್ ಮುಲ್ಲರ್ ಹಾಸ್ಪಿಟ್ಲಿಗೆ ನಮ್ಮ ಹರ್ಷಿತ್ ಅಂತ ನಮ್ಮ ಡ್ರೈವರು, ಅವರು ಕರ್ಕೊಂಡು ಹೋಗ್ಬೇಕಾದ್ರೆ ಬೆಳಗ್ಗೆ ಒಂದು 9:30 ಆಗಿತ್ತು. ಈ ಟೈಮಲ್ಲಿ ಒಂದು ಕಾರ್ ಬರುತ್ತೆ. ಕಾರಲ್ಲಿ ಹಿಂದೆ ಅವ್ರು ಬಸ್ಸವ್ರು ಇರ್ತಾರೆ. ಸಡನ್ಲಿ ಅವರು ಎಳ್ದೇ ಇಲ್ಲ, ಬ್ರೇಕನ್ನು ಕಂಟ್ರೋಲ್ ಮಾಡಿಲ್ಲ, ಡೈರೆಕ್ಟ್ ಟು ಡೈರೆಕ್ಟ್ ಎಷ್ಟಿದ್ರು ಕಂಟ್ರೋಲ್ ಮಾಡಿದ್ದಾರೆ ನಮ್ಮ ಡ್ರೈವರು.
ಇನ್ನು ಲೆಫ್ಟಿಗೆ ತಗೊಂಡಿದ್ದಾರೆ.
ಇನ್ನೂ ಜಾಸ್ತಿ ಲೆಫ್ಟಿಗೆ ತಗೊಳ್ತಾ ಇದ್ರೆ ಕೆಳಗಿರ್ಬೇಕು. ಅದ್ರಲ್ಲಿ ಪೇಷಂಟ್ ಕ್ರಿಟಿಕಲ್ದು, ಪೇಷಂಟಿಗೂ ಇಂಜೂರ್ಡ್ ಆಗಿತ್ತೆ, ಮತ್ತು ಡ್ರೈವರಿಗೂ ಕಾಲಿಗೆ ಮತ್ತು ಕೈಗೆಲ್ಲ ಇಂಜೂರ್ಡ್ ಆಗಿತ್ತೆ. ಲೈನು ರೈಟ್ ಸೈಡಲ್ಲಿ ಫುಲ್ಲು ಉಚ್ಕೊಂಡೋಗಿದ್ದಾರೆ. ಆದಮೇಲೆ ಹಿಟ್ ಆ್ಯಂಡ್ ರನ್ ಹೋಗ್ಬಿಟ್ಟಿದ್ದಾರೆ ಬಸ್ಸವರು.
ಹ್ಮ್ ಹ್ಮ್ ಹ್ಮ್
ಜನಗಳು ಅಲ್ಲಿ ನಿಲ್ಸಿರೋದು ಬಸ್ಸವನಿಗೆ, ಅವ್ರು ನಿಲ್ಸಿಲ್ಲ, ಬಸ್ಸವ್ರು ಹೋಗಿದ್ದಾರೆ.
ಹ್ಮ್
ಈಗೇನಂತ ಗೊತ್ತೈತೆ ಅಂತ ಹೇಳಿದ್ರೆ ಅದು ಪರ್ಮನೆಂಟ್ ಡ್ರೈವರ್ ಅಲ್ಲ ಅಂತೆ, ಸುಮ್ಮನೆ ಇದಕ್ಕೆ ಟೆಂಪ್ರರಿ ಡ್ರೈವರ್ ಅಂತ ಗೊತ್ತಾಯ್ತು.
ಟೆಂಪ್ರರಿ.
ನಾವೇನು ಹೇಳಿದ್ದವರಿಗೆ, ಸರ್ ಏನಿರೋದು ನಮ್ಗೇನು ದುಡ್ಡು ಗಿಡ್ ಬೇಡ ಸರ್, ಸೇವೆ ಗಾಡಿಗಳು, ಸೇವೆ ಗಾಡಿಗೆ ನೀವು ಏನಾದರೂ ಇಲ್ಲ ಏನಾದರೂ ಮಾಡ್ಕೊಳ್ಳಿ, ಕಂಪ್ಲೇಂಟು ಮೊದಲು ಹೆಂಗಿತ್ತು ನಾವು ಹಂಗೆ ಮಾಡ್ಕೊಡಿ ಅಂತ, ಇಲ್ಲ ಕಂಪ್ಲೇಂಟ್ ಮಾಡ್ಕೊಳ್ಳಿ, ಅದು ಮಾಡ್ಕೊಳ್ಳಿ.
ಮೊದ್ಲು ಹೇಗಿತ್ತು ಹಾಗೆ ಮಾಡ್ಕೊಳ್ಳಿ.
ನಾವು ಕೇಳೋದಿಷ್ಟೇ, ಆ್ಯಂಬುಲೆನ್ಸ್ ಅಂದರೆ ಒಂದು ಎಮರ್ಜೆನ್ಸಿ ಸರ್ವಿಸ್, ಎಮರ್ಜೆನ್ಸಿಗೆ ಏನಂಗಾದ್ರೆ ವ್ಯಾಲ್ಯೂನೇ ಇಲ್ವಾ? ಹಾಗಾದ್ರೆ ಏನಾದರೂ ಆಗ್ಬೋದಾ? ಯಾರಿಗಂದ್ರೂ ಹೊಡ್ಕೊಂಡು ಹೋಗ್ಬೋದಾ? ಗೌರ್ಮೆಂಟ್ ಡ್ರೈವರಲ್ಲಿ, ಗೌರ್ಮೆಂಟು KSRTC ಯಾರು ಏನು ಬೇಕಾದರೂ ಮಾಡ್ಬೋದಾ? ನಮ್ದು ಅಷ್ಟೇ ಇದ್ದಿರೋದು. ಹೇಳ್ಬೇಕಂದ್ರೆ ನೋಡಿ, ನಮ್ಮ ಹತ್ರ ಎಲ್ಲನೂ ಡಾಕ್ಯುಮೆಂಟ್ಸ್ ಐತೆ, FC insurance ಎಲ್ಲಗಳು ರನ್ ಐತೆ.
ಹ್ಮ್
ಈಗ ನೋಡಿ, ನಮ್ಮದು ಹುಡುಗನಿಗೂ ಹೊಡೆತ ಬಿದ್ದಿರೋದು ಈಗ ಚೀಟಿ ಐತೆ, ಇಂಟಿಮೇಷನ್ನು ಅಲ್ಲಿ ಕೊಟ್ಟಿದ್ದೀವಿ, MLCನೂ ಕೇಸ್ ಮಾಡಿಸಿದ್ವಿ.
ಓಕೆ. ಹ್ಮ್ ಹ್ಮ್
ಅಲ್ಲೂ ಫಾದರ್ ಮುಲ್ಲ ಹೋಗಿದ್ರೆ ಅವರು ಇಂಟಿಮೇಷನ್ ಕೊಡಿ ಅವರು ಇದ್ದಾಗೈತೆ. ನಾವು ಹೇಳ್ತಾ ಇರೋದು ಕೇಸ್ಗಳು ಗೀಸ್ಗಳು ಏನು ಬೇಡ, ನಮ್ಮದೇ ಗೌರ್ಮೆಂಟ್ ಅಂದ್ರೆ ಗೌರ್ಮೆಂಟಿಗೆ ಒಂದು ನಾವು ಇದು ಕೊಡ್ಬೇಕಂತ.
ಹ್ಮ್
ಅವ್ರು ಯಾವುದಕ್ಕೂ ನಮ್ಮದೇ ಸಪೋರ್ಟೇ ಬಂದಿಲ್ಲ ಅಂದ್ರೆ ಹಂಗಾದ್ರೆ ವ್ಯಾಲ್ಯೂ ಇಲ್ವಾ ನಮ್ಮದು?
ಓಕೆ.
ನಾವು AKRS ambulance road safety wing ಈ ಜೀವ ಆ್ಯಂಬುಲೆನ್ಸ್ ಅಂತ ಹೇಳಿ ನಾವೊಂದು AKRS ambulance ನಮ್ಮ ಸಂಸ್ಥೆಗೈತೆ. ಹಲವಾರು ನಾವು ಬೇರೆಗಳಿಗೆ ಹೆಲ್ಪು ಏನೇನಾದ್ರು ಬೇಕಾದರೂ ಮಾಡ್ತಾ ಇದೀವಿ ಸರ್. ಎಲ್ಲ ನೀವು ಗಮನಕ್ಕೆ ನ್ಯೂಸಲ್ಲಿ ಎಲ್ಲೆಲ್ಲ ನೋಡಿರ್ಬೋದು.
ಈಗ ಹಿಟ್ ಆ್ಯಂಡ್ ರನ್ ಮಾಡಿರೋಂಥದ್ದು ಅವರು.
ಹೌದು sir, hit and run sir. ಅಲ್ಲೂ ಜನ ಬೇರೆ ಹಿಡ್ದಿರೋದಲ್ಲಿ ಸರ್, ಅಲ್ಲಿ ಹೋಗಿ ಅಡ್ಡ ಹಾಕಿದ್ರು ಸರ್, ಬೈಕಲ್ಲಿ ಕಾರೆಲ್ಲ ಹೋಗಿ ಅಡ್ಡ ಹಾಕಿದ್ರು.
ಹೇಗೆ ಹಿಡಿದ್ರು? ಹ್ಮ್
ನಮ್ಮ ಹತ್ರ ಆಲ್ರೆಡಿ ವೀಡಿಯೋ ಐತೆ, ನಮ್ದು ಆ್ಯಂಬುಲೆನ್ಸಲ್ಲಿ ವೀಡಿಯೋ ಐತೆ, ನಮ್ಮ ಕ್ಯಾಮ್ರಾ ಐತೆ.
ಹ್ಮ್
ಕ್ಯಾಮ್ರಾದಲ್ಲಿ ವೀಡಿಯೋ ನೋಡಿ ಸರ್ ನೀವು, ಯಾರು ತಪ್ಪಿದೆ ಅಂತ ಹೇಳಿ. ಒಂದು ತಪ್ಪು ಆ್ಯಂಬುಲೆನ್ಸ್ ಹೋದರೆ ಎಲ್ಲರೂ ಜಾಗ ಬಿಡ್ತಾರೆ, ಇವ್ರು ಜಾಗ ಬಿಡೋದಲ್ಲ, ಸೀದಕ್ಕೆ ಸೀದಾ ಬಂದೇ ಬಿಟ್ಟಿದ್ದಾರೆ.
ಓಕೆ, ಡೈರೆಕ್ಟಾಗಿ
ಡೈರೆಕ್ಟ್ ಟು ಡೈರೆಕ್ಟ್ ಬಂದಿದ್ದಾರೆ, ಒಂದು ಬ್ರೇಕ್ ತನಕನೂ ಅವರು ಇದು ಮಾಡಿಲ್ಲ. ಈಗ ನಾವು ಮಾತಾಡಿದ್ರೆ ಡಿಪೋದ್ರಿಗೆಲ್ಲ ಮಾತಾಡಿದ್ರೆ ಅದು ನಮಗೆ ಗೊತ್ತಿಲ್ಲ, ಇವ್ರಿಗೆ ಗಮನಕ್ಕೆ ಬಂದಿಲ್ಲ. ಇವ್ರಿಗೆ ಹೇಳಿದ್ರೆ ಇಲ್ಲ 5,000 ರೂಪಾಯಿ ಕೊಡ್ತೀನಿ, 10,000 ರೂಪಾಯಿ, ಯಾವ್ದು ಸರ್ ವ್ಯಾಲ್ಯೂ ಅದು? ಒಂದು ಆ್ಯಂಬುಲೆನ್ಸು ನಾವು ಪ್ರಾಣ ಉಳಿಸೋರಿಗೆ ಒಂದು ವ್ಯಾಲ್ಯೂ ಇಲ್ಲ ಅಂದ್ರೆ ಮತ್ತೆ ಯಾವ್ದು ವ್ಯಾಲ್ಯೂ?
ಓಕೆ.
ಈಗ ಏನಾದರೂ ಇವರು ಇನ್ನೂ ಕೂಡ ಸ್ವಲ್ಪ ಲೆಫ್ಟಿಗೆ ಹೇಳ್ಕೊಳ್ಳಿಲ್ಲ ಅಂತ ಹೇಳಿದರೆ ಇವರು
ಸರ್, ಎಲ್ಲ ಗಾಡಿನೇ ಚಿಂದಿ ಆಗಿ ಸರ್. ನಿಮಗೆಲ್ಲ ಗೊತ್ತು, ಕನ್ಸ್ಟ್ರಕ್ಷನ್ ಆಗ್ತೈತೆ ಮಂಗಳೂರು ಫುಲ್ ಸೈಡು ಕನ್ಸ್ಟ್ರಕ್ಷನ್ ಆಗ್ತೈತೆ, ಪೇಷಂಟ್ ಎಲ್ಲ ಡಮಾರ್ ಆಗ್ಬಿಡ್ತಾಯಿದ್ರು ಸರ್.
ಡ್ರೈವರು, ಪೇಷಂಟ್ ಎಲ್ಲ ಹೋಗೋದು. ಹ್ಞೂ ಓಕೆ.
ಈಗ ತುಂಬ ಇಂಜೂರ್ಡ್ ಐತೆ ನಮ್ಮ ಹುಡುಗನಿಗೂ, ಕೈ ಕಾಲೆಲ್ಲ ಊದ್ಬಿಟ್ಟಿದೆ.
ಹ್ಞೂ.
ಹಂಗಿದ್ರು ಸ್ಟೇಷನಲ್ಲಿ ಇದ್ದಾರೆ ಈಗ.
ಇಷ್ಟು ದೊಡ್ಡ ಅನಾಹುತ ಆದರೂ ಕೂಡ ಅವರು ಸರಿಯಾಗಿ ನಿಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಇಲ್ಲ ಸರ್, ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್, ಮಾಡ್ತಾ ಇಲ್ಲ.
ಹ್ಞೂ. ಹಿಟ್ ಆ್ಯಂಡ್ ರನ್ ಮೇಲೆ ಮಾಡ್ಕೊಂಡು ಹೋಗಿರುವಂಥದ್ದು.
ಹಾಂ, ಹೌದು ಹೌದು ಸರ್, ಹೌದು. ಅದರಲ್ಲೂ ಬೇರೆ ಇನ್ಶೂರೆನ್ಸು, FC ಏನು ಅದು ಗೌರ್ಮೆಂಟಲ್ಲಿ ನಮಗಂತೂ ಗೊತ್ತಿಲ್ಲ, ಅದೇನೋ ಗೌರ್ಮೆಂಟಲ್ಲಿ ಇದ್ದ ಇಲ್ಲ ಅಂತೆ, ಅದಿಲ್ಲ ಅಂತೆ ಗಾಡಿ ಮೇಲೆ, ಅದೆಲ್ಲ ನೀವು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗ್ಬಿಡತ್ತೆ ಆ್ಯಂಬುಲೆನ್ಸ್ ಇದ್ರ ಮೇಲೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ಈಗ ಏನಾಗಬೇಕಂತ ಕೇಳ್ಕೊಳ್ತಿದ್ವಿ?
ಸರ್, ನೀವು ಏನಿರೋದು ನಮ್ಮ ಅದ್ರ ಪರಿಹಾರ ಕೊಡಬೇಕು. ಮತ್ತು ಆ್ಯಂಬುಲೆನ್ಸ್ ಅವ್ರು ಒಂದು ಡ್ರೈವರ್ ಇರಲಿ, ಆ್ಯಂಬುಲೆನ್ಸಲ್ಲಿ ಒಂದು ರೆಸ್ಪಾನ್ಸ್ ಐತೆ, ಅದು ವ್ಯಾಲ್ಯೂಯೇಬಲ್ ಪರ್ಸನು, ಅದು ವ್ಯಾಲ್ಯೂ ಕೊಡ್ಬೇಕು ಸರ್.
ಓಕೆ.
ಇಲ್ಲಾಂದರೆ ನಾವು ಹೋರಾಟ ಮಾಡೇ ಮಾಡ್ತೀವಿ ಸರ್. ಇದು ದೊಡ್ಡ ಪ್ರಕಾರದಿಂದ ನಾವು ಹೋರಾಟ ಮಾಡ್ತೀವಿ. ನಮ್ಮದು ಸಂಘ ಐತೆ, AKRS ambulance road safety wing ಅಂತ, ನಾವು ಇದು ಹೋರಾಟ ಮಾಡ್ತೀವಿ ಸರ್, 100%.
ಸ್ವಲ್ಪ ಎಚ್ಚರ ತಪ್ಪಿದ್ರು ಏನೋ ದೊಡ್ಡ ಅನಾಹುತ ಆಗುತ್ತೆ.
ಸರ್, ತುಂಬ ದೊಡ್ಡ ಅನಾಹುತ ಸರ್, ಎಲ್ಲರೂ ಹೋಗೋದಿತ್ತು ಸರ್. ಈಗ ಆ್ಯಂಬುಲೆನ್ಸ್ ಸರ್, ಆಂಬುಲೆನ್ಸ್ 4 ಜನ ಪ್ಲಸ್ ಒಂದು ಡ್ರೈವರ್ ಸರ್, 5 ಜನ ಇದ್ರು ಸರ್.
ಎಷ್ಟು ಜನ ಇದ್ರು ಆಂಬುಲೆನ್ಸಲ್ಲಿ? 5 ಜನ ಇದ್ರು.
5 ಜನನೂ ಸ್ಪಾಟ್ ಆಗ್ತಿದ್ರು ಸರ್. ಯಾಕಂದರೆ ಆಂಬುಲೆನ್ಸ್ ಅಂದರೆ ಒಂದು ಸ್ಪೀಡೇ ಇರಬೇಕು.
ಹೌದು.
ಅಂದ್ರೂ ಕಾರಣ ನಾನು GPS ಐತೆ, GPS ತೋರಿಸ್ತೀನಿ, ಒಂದು 60ರಲ್ಲಿ ಐತೆ ಸರ್ ಗಾಡಿನೂ.
ಹ್ಞೂ
ಫಾಸ್ಟ್ ಇರುತ್ತೆ, ಇನ್ನೂ ಫಾಸ್ಟ್ ಇರ್ತಾಯಿದ್ರೆ ಯಾರು ಜವಾಬ್ದಾರರು? ಇವ್ರು ಬರಬೇಕಾದ್ರು ರೆಸ್ಪಾನ್ಸ್ ಇವ್ರು ಇರಬೇಕು, ಅಲ್ಲಿ ಜವಾಬ್ದಾರಿ ಇರಬೇಕು.
ಹ್ಞೂ
ಯಾರು ಬರ್ತಾಯಿದ್ರೆ ಯಾರು ಹತ್ರ ನೋಡಿ ಸರ್, ನೀವು ಕಾರ್ ಬರ್ತಾಯಿದ್ರೆ ಕಾರನ್ನು ಹೋಗ್ಬಿಡ್ಬೇಕಿತ್ತು.
ಹ್ಞೂ ಹ್ಞೂ.
ನಮ್ಮ ಆಂಬುಲೆನ್ಸಿಗೆ ಹೊಡಿತಿಲ್ಲ, ಕಾರನ್ನು ಅಂತೂ ಸ್ಪಾಟ್ ಸರ್.
ಹ್ಞೂ.
ನೀವು ವೀಡಿಯೋ ನಿಮಗೆ ಕೊಡ್ತೀನಿ ನೋಡಿ, ನೀವು ಬೇಕಾದರೆ ವೀಡಿಯೋ.
ಇವ್ರು ಸ್ವಲ್ಪ ಲೆಫ್ಟಿಗೆ ಬಂದಿರೋದ್ರಿಂದ ಉಜ್ಜಿ ಹೋಗಿದೆ.
ಉಜ್ಜಿ ಹೋಗಿತ್ತೆ, ಇಲ್ಲ ಅಂದರೆ full direct to direct sir ಗಾಡಿ.
ಹ್ಞೂ. ಡೈರೆಕ್ಟ್ ಹೊಡಿದೆ.
ಅದು ಎಷ್ಟು ಫಾಸ್ಟ್ ಐತೆ ನೀವೇ ನೋಡಿ ಸರ್ ವೀಡಿಯೋದ್ರಲ್ಲಿ, ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ.
ವೀಡಿಯೋ ಐತೆ ನಮ್ಮ ಹತ್ರ.
Okay sir.
ಇದು public impact, ಜನಶಕ್ತಿಯೇ ನಿರ್ಣಾಯಕ.